ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ನಾನು ಈ ಸಲ ಯಾವ ಥರ ವರ್ಕ್ ಮಾಡಿದ್ದೀನಿ, ಯಾವ ಥರ ಪ್ಯಾಚ್ ವರ್ಕ್ ಮಾಡಿದ್ದೀನಿ ತೋರಿಸ್ತಾ ಇದ್ದೀನಿ. Green blue colour blouse piece ಇದು. ಅಂದರೆ ಕಸ್ಟಮರು ನಮಗೆ ಪೀಸ್ ತೊಗೊಂಡು ಬಂದು ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಅದೇ ಥರನೇ ಮಾಡಿದ್ದೀನಿ ನೋಡಿ. ಇದು ಸ್ಯಾರಿ ಬಂದು orange colour, dark orange colour. ಅದಕ್ಕೆ ನಾನು ಗೋಲ್ಡ್ ಕಲರು, ಆರೆಂಜ್ ಕಲರಲ್ಲಿ ಡಿಸೈನ್ ಮಾಡಿದ್ದೀನಿ. ಅವರು ಸಿಂಪಲ್ ಡಿಸೈನ್ ಮಾಡಿಕೊಡಿ, ಮಿಷಿನ್ ವರ್ಕ್ ಡಿಸೈನು ಅಂತ ಹೇಳಿದರು. ನಾನು ಸಿಂಪಲ್ಲಾಗಿ ಮಿಷಿನ್ ವರ್ಕ್ ಮಾಡಿದ್ದೀನಿ. ಸ್ಲೀವ್ಸ್ಗೂ ಲೈನ್ಸ್ ಬಂದಿದೆ, ಮೇಲೆ ಒಂದೊಂದು ಬುಟ್ಟಾಸ್ ಬಂದಿದೆ. ಮತ್ತು ನೆಕ್ಕು, ಬ್ಯಾಕ್ ನೆಕ್ಕು ರೌಂಡ್ ನೆಕ್ ಕೊಟ್ಟಿದ್ದೀನಿ ನಾನು ಅವರಿಗೆ. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದರು. ಇದು pink red colour blouse piece ಇದು. ಇದು ಸ್ಯಾರಿಯಲ್ಲೇ ಬಂದಿತ್ತು. ಸ್ಯಾರಿ ಕಲರ್ ಬಂದು ಆರೆಂಜ್ ಇತ್ತು, ಬ್ಲೌಸ್ ಬಂದು ಪಿಂಕ್ ಕಲರ್ ಇತ್ತು. ಅವರು ನನಗೆ ಡಿಸೈನ್ ಮಾಡಿಕೊಡಿ, ಹೆವಿ ಗ್ರ್ಯಾಂಡ್ ಏನು ಬೇಡ, ಸಿಂಪಲ್ಲಾಗಿ ಮಾಡಿಕೊಡಿ ಅಂತ ಹೇಳಿದರು. ನಾನು ನೆಕ್ಕಿಗೆ, ನೆಕ್ ಹಿಂದೆಗಡೆ ರೌಂಡ್ ಶೇಪಲ್ಲಿ ಡಿಸೈನ್ ಮಾಡಿದ್ದೀನಿ. ಸ್ಲೀವ್ಗೆ ಫ್ಲವರ್ ಬಂದಿಲ್ಲ, ಲೈನ್ಸ್ ಬಂದಿದೆ. ಅಂದರೆ ತುದಿ ಥರ ಫ್ಲವರ್, ನಾವು ನೆಕ್ಕಿಗೆ ಯಾವ ಥರ ಡಿಸೈನ್ ಮಾಡಿದ್ರೆ ಆ ಥರ ಡಿಸೈನ್ ಮಾಡಿ ಸ್ಲೀವ್ಗೆ ಒಂದೊಂದು ಡಾಟ್ ಇಟ್ಟಿದ್ದೀನಿ. ಆಲ್ರೆಡಿ ಅದರಲ್ಲಿ ಫ್ಲವರ್ ಇದೆ, ಅದರ ಸೆಂಟ್ರಲ್ಲಿ ಇಟ್ಟಿದ್ದೀನಿ ನಾನು ಇವಾಗ ಡಿಸೈನ್ನ. ಇದು ಸಿಂಪಲ್ಲಾಗಿ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಸಿಂಪಲ್ಲಾಗಿ ವರ್ಕ್ ಮಾಡಿದ್ದೀನಿ. ಇದು ಸ್ಯಾರಿ ಕಲರು ಮತ್ತು ಬ್ಲೌಸು ಎರಡು ಒಂದೇ ಕಲರ್ ಇದರಿಂದ ನಾನು ಗೋಲ್ಡ್ ಕಲರ್ನ ಸ್ಟೋನ್ ಚೈನು, ಬಾಲ್ ಚೈನು ಹಾಕಿ ಸ್ವಲ್ಪ ಹೈಲೈಟ್ ಮಾಡಿದ್ದೀನಿ. ಸ್ಲೀವ್ಗೆ ಒಂದು ಮಾವಿನಕಾಯಿ ಬಾರ್ಡರ್ ಡಿಸೈನ್ ಹಾಕಿದ್ದೀನಿ ನೋಡಿ. ರೆಡಿ ಆದಮೇಲೆ ಈ ಥರ ಬರುತ್ತೆ ಇದು. ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವರು ನಮಗೆ ಸಿಂಪಲ್ಲಾಗಿ ಮಾಡಿಕೊಡಿ ಅಂತ ಹೇಳಿದರು. ನೋಡಿ, ಈ ಥರ ಬಂದಿದೆ ಡಿಸೈನ್ಸ್ ಇದು. ಗೋಲ್ಡ್ ಕಲರು ಮತ್ತು ಸ್ಯಾರಿ ಕಲರು ಎರಡು ಕಲರೇ ಮಾಡಿರೋದು ನಾನು ಇದನ್ನು. ಬ್ಲೂ ಕಲರ್ ಇದು, ಲೈಟು ಗೋಲ್ಡ್ ಕಲರು ಬಾರ್ಡ್ರ್ ಇದೆ. ಇದು ತುಂಬ ಚೆನ್ನಾಗಿದೆ, ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ. ಈ ಥರ ಸಿಂಪಲ್ಲಾಗಿ ವರ್ಕ್ ಮಾಡಿಸ್ಕೊಳ್ಬೋದು. ಇವರು ಸ್ವಲ್ಪ ಏಜ್ ಆಗಿರೋದ್ರಿಂದ ಸ್ವಲ್ಪ ಸಿಂಪಲ್ಲಾಗಿ ಮಾಡಿ ಅಂತ ಹೇಳಿದರು. ಇದೊಂದು ಪ್ಯಾಚ್ ವರ್ಕ್ ಡಿಸೈನು ನೋಡಿ. ಈಗ ಆನಂದ ಕಲರು ಸ್ಯಾರಿ, ಬ್ಲೌಸ್ ಎರಡೂ ಒಂದೇ ಕಲರ್ ಇದೆ. ಅವರು ನನಗೆ ಡಿಸೈನ್ ತೋರಿಸಿದ್ರು ಕಸ್ಟಮರು. ಈ ಥರನೇ ಡಿಸೈನ್ ಬರಬೇಕು ಅಂತ ಹೇಳಿದರು ಅವರು. ನೋಡಿ, ನಾನು ಸ್ಲೀವು ಬಫ್ ಸ್ಲೀವ್ ಇಟ್ಟಿದ್ದೀನಿ, ಬ್ಯಾಕಲ್ಲಿ ಹಾರ್ಟ್ ಶೇಪ್ ನೆಕ್ ಇಟ್ಟಿದ್ದೀನಿ. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದ್ದೀನಿ ಅವರಿಗೆ. ನಾನು ಹಿಂದೆಗಡೆ ಪ್ಯಾಚ್ ವರ್ಕು ಇದೇ ಥರನೇ ಬೇಕು ಅಂತ ಹೇಳಿದರು ಅವರು. ಅದೇ ಥರ ಇಟ್ಟಿದ್ದೀನಿ. ಮುಂದೆಗಡೆ ನಾನು ಬಾರ್ಡ್ರ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದ್ರು, ಡೋರಿ ಇಟ್ಟಿದ್ದೀನಿ. ಸ್ಲೀವು ಬಫ್ ಇಟ್ಟಿದ್ರು, ಅಂದರೆ ನಾರ್ಮಲ್ ಬಫ್ ಅಲ್ಲ ಇದು, ಸ್ವಲ್ಪ ತುದಿ ಸೆಂಟ್ರಲ್ಲಿ ಬರುತ್ತಲ್ಲ ಬಫು, ಆ ಥರ ಹೇಳಿದರು. ಆ ಥರ ಇಟ್ಟಿದ್ದೀನಿ ನಾನು ಇದಕ್ಕೆ. ಇಟ್ಟು ಒಂದೊಂದು ಗೋಲ್ಡ್ ಕಲರಲ್ಲಿ ಬಟನ್ಸ್ ಹಾಕಿಟ್ಟಿದ್ದೀನಿ ನಾನು ಇದನ್ನು. ಇದು pink gold colour sari same ಇದೇ ಥರನೇ ಇದೆ. ಸ್ಯಾರಿನೂ ಒಂದೇ ಕಲರ್ ಇದೆ, ಬ್ಲೌಸೂ ಒಂದೇ ಕಲರ್ ಇದೆ. ಅದೇ ಸ್ಯಾರಿ ಫ್ಲವರ್ ಇದೆ ಜಾಸ್ತಿ. ಇದು ಬ್ಲೌಸ್ ಬಂದು ಪ್ಲೈನ್ ಕೊಟ್ಟಿದ್ರು ಅವರು. ಇವರು ಸಹ ನಮಗೆ ಡಿಸೈನ್ ಹೇಳಿದರು, ನೀವೇ ಸ್ವಲ್ಪ ಡಿಸೈನ್ ಮಾಡಿ, ಸ್ಲೀವ್ ಮಾತ್ರ ಈ ಥರ ಬಾಕ್ಸ್ ಶೇಪ್ ಹಾಕ್ಬಿಟ್ಟು, ಇಲ್ಲ ಫ್ಲವರ್ ಆದರೂ ಇಡಿ, ಇಲ್ಲ ಡಾಟ್ ಆದರೂ ಇಡಿ ಅಂತ ಹೇಳಿದರು.
ನಾನು ಡಾಟ್ ಇಟ್ಟಿದ್ದೀನಿ ನೋಡಿ. ಹಿಂದೆಗಡೆ ನೋಡಿ, ಸ್ಟೋನ್ ಚೈನು, ಬಾಲ್ ಚೈನು ಎಲ್ಲ ಆ್ಯಡ್ ಮಾಡಿದ್ದೀನಿ. ಡೋರಿ ಪೈಪಿಂಗ್ ಸಹ ಮಾಡಿದ್ದೀನಿ ನಾನು. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಫ್ಲವರ್ ಇಟ್ಟಿದ್ದೀನಿ. ಫ್ಲವರ್ ಇಟ್ಟು ಒಂದೊಂದು ಡಾಟ್ ಇಟ್ಟಿದ್ದೀನಿ. ಅಂದರೆ ಸ್ಲೀವ್ಗೆ ಡಾಟ್ ಇಟ್ಟಿದ್ನಲ್ವ, ಅದಕ್ಕೆ ಇದಕ್ಕೂ ಮ್ಯಾಚ್ ಆಗಿ ಅಂದ್ಬಿಟ್ಟು ಇಟ್ಟಿದ್ದೀನಿ ನೋಡಿ. ರೆಡಿ ವರ್ಕ್ ಮಾಡಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ನಾನು ಇದನ್ನು. ಫುಲ್ ಎಲ್ಲ ರೆಡಿ ಆದಮೇಲೆ ನೋಡಿ, ಫ್ರಂಟು ಈ ಥರ ಬರುತ್ತೆ, ಸ್ಲೀವ್ ಈ ಥರ ಬರುತ್ತೆ, ಬ್ಯಾಕ್ ನೋಡಿ ಡಿಸೈನ್ ಈ ಥರ ಬರುತ್ತೆ. ಇದು ಪಿಂಕ್ ಕಲರು ಬ್ಲೌಸ್ ಪೀಸ್, ಇದು ಲೆಹೆಂಗಾ ಬ್ಲೌಸ್ ಪೀಸು. ಕಸ್ಟಮರು ನಮಗೆ ಬೋಟ್ ನೆಕ್ಕು, ಪ್ರಿನ್ಸಸ್ ಕಟ್ಟು, ಈ ಥರ ಡಿಸೈನ್, ಹಿಂದೆ ಕಟ್ ವರ್ಕ್ ಡಿಸೈನ್ ಎಲ್ಲ ಹೇಳಿದರು ಒಂದೇ ಬ್ಲೌಸಲ್ಲೇ. ನಾನು ಒಂದೇ ಬ್ಲೌಸಲ್ಲೇ ಮಾಡಿದ್ದೀನಿ. ಈ ಡಿಸೈನ್ ಸಹ ಅವರೇ ನನಗೆ ಫೋಟೋ ಕಳಿಸಿದರು, ಅದೇ ಥರನೇ ಮಾಡಿದ್ದೀನಿ. ಮುಂದೆ ಸಹ ಹಾರ್ಟ್ ಶೇಪ್ ಬರುತ್ತೆ. ಇದಕ್ಕೆ ಕಪ್ಸ್ ಹಾಕ್ಸ್ಕೊಂಡಿದ್ದಾರೆ ಅವರು. ಸ್ಲೀವ್ಗೆ ಬಾರ್ಡ್ರು ಮೊದಲೇ ರೆಡಿ ಇತ್ತು ಅದರಲ್ಲೇ. ಇದು ಲೆಹಂಗಾ ಬ್ಲೌಸ್ ಆಗಿರೋದ್ರಿಂದ ಸ್ಲೀವ್ಗೆ ಬಾರ್ಡ್ರು ಅದರಲ್ಲೇ ಇತ್ತು. ಮತ್ತು ಲೆಹಂಗಾಗೂ ಬಾರ್ಡ್ರು ಸೇಮ್ ಅದೇ ಥರನೇ ಕೊಟ್ಟಿದ್ದರು ನೋಡಿ. ಬ್ಯಾಕ್ ಈ ಥರ ಬರುತ್ತೆ. ಅವರು ಹಿಂದೆ ಬ್ಯಾಕ್ ಕಟ್ಟೋದೇನು ಹೇಳಿಸ್ಕೊಳ್ಳಿಲ್ಲ, ಆ ಥರ ದಾರ ಹಾಕ್ಕೊಡಿ ಅಂತಲೇ ಹೇಳಿದರು ಅವರು. ನೋಡಿ, ಇದು lehenga green colour, light green colour ಬರುತ್ತೆ. ಬ್ಲೌಸ್ ಈ ಥರ ಬರ್ತದೆ. ಇದು ಕಲಂಕಾರಿ ಬ್ಲೌಸ್ ಪೀಸ್ ಇದು. ಇದು ಬ್ಲೌಸ್ ಪೀಸು ನಂದೇ ಇದು. ನಾನು ಕಾಲರ್ ನೆಕ್ ಹೊಲ್ಸ್ಕೊಂಡಿದ್ದೀನಿ ಇದನ್ನು. ಅಂದರೆ ಇದು ತುಂಬ ಗ್ರ್ಯಾಂಡ್ ಇದೆ ಬ್ಲೌಸ್ ಪೀಸೇ. ಇದು ಮೀಟರ್ ಬಂದು 800 ರೂಪಾಯಿ, 700 ರೂಪಾಯಿ ಆ ಥರ ಇದೆ. ನಾನು ಒಂದು ಬ್ಲೌಸ್ಗೆ ಕಾಂಟ್ರಾಸ್ಟಾಗಿ ಹೊಲ್ಕೊಂಡು ಹಾಕ್ಕೊಂಡಿದ್ದೀನಿ. ಪ್ಲೈನ್ ಹೊಲ್ಕೊಂಡ್ಬಿಟ್ರೆ ಏನೂ ಕಾಣಲ್ಲ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ನೆಟ್ ಕೊಟ್ಟಿದ್ದೀನಿ, ಹಿಂದೆಗಡೆ ನೆಟ್ ಕೊಟ್ಟಿದ್ದೀನಿ. ಮತ್ತು ಹಿಂದೆಗಡೆ ನೆಟ್ ಕೊಟ್ಟ ಮೇಲೆ ಸ್ಲೀವ್ಸು ಪ್ಲೈನ್ ಕಾಣಿಸುತ್ತೆ ಅಂದ್ಬಿಟ್ಟು ಅದೇ ಕಾಂಬಿನೇಷನಲ್ಲಿ ಡ್ರಾಪ್ ಶೇಪ್ ಥರ ಸ್ಲೀವ್ಗೂ ಸಹ ಅದಕ್ಕೆ ನೆಟ್ ಕೊಟ್ಟು ಸ್ವಲ್ಪ ಸಿಂಪಲ್ಲಾಗೇ ಮಾಡ್ಕೊಂಡಿದ್ದೀನಿ ಇದನ್ನು. ಇದು ನಾನೊಂದು, ನನ್ನ ತಂಗಿ ಒಂದು, ಎರಡು ಸಹ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ಅದನ್ನು. ಅವ್ರದ್ದು ರಾಮ ಗ್ರೀನ್ ಕಲರ್ ಇದೆ ನೋಡಿ. ಕಾಲರು ಜೆಂಟ್ಸ್ ಕಾಲರ್ ಬರುತ್ತೆ. ಮುಂದೆಗಡೆ ಪ್ರಿನ್ಸಸ್ ಕಟ್ಟಿಟ್ಟು ಸ್ಟಿಚಿಂಗ್ ಮಾಡಿದ್ದೀನಿ ನಾನಿದು. ಸ್ಲೀವ್ ಈ ಥರ ಬರುತ್ತೆ. ಸ್ಲೀವಿಗೆ ಕೆಳಗಡೆ ಚುಚ್ಚು ತಂದ್ಬಿಟ್ಟು ಡಿಸೈನ್ ಅದೇದರಲ್ಲೇ ಪೈಪಿಂಗ್ ಕೊಟ್ಟಿದ್ದೀನಿ ನಾನು. ಇದೂ ಅಷ್ಟೇ ಪ್ಯಾಚ್ ವರ್ಕ್ ಡಿಸೈನ್ಸು. ಕಸ್ಟಮರು ನಮಗೆ ಇದೇ ಥರ ಡಿಸೈನ್ಸ್ ಬೇಕು ಅಂತ ತೋರಿಸಿದ್ರು ನೋಡಿ, ಅದೇ ಥರ ಡಿಸೈನ್ಸ್ ಮಾಡಿದ್ದೀನಿ. ಅದು ಬಾರ್ಡ್ರಲ್ಲಿ ತೆಗೆದು ಬಾರ್ಡ್ರಲ್ಲಿ ಪ್ಯಾಚ್ ವರ್ಕ್ ಮಾಡಿದ್ದೀನಿ. ಮತ್ತು ಸೀರೆ ಕಲರ್ನ ಸ್ಲೀವ್ಗೂ ಡಿಸೈನ್ ಸಹ ತೋರಿಸಿದ್ರು ಇವರು. ಸ್ಲೀವ್ಗೆ ಡಿಸೈನ್ ಶಾರ್ಟ್ಸ್, ಹೌದು ಲಾಂಗ್ ಸ್ಲೀವಲ್ಲಿ ಹೇಳಿದರು. ಬಟ್ಟೆ ಸಾಲ ಅಂದ್ಬಿಟ್ಟು ಶಾರ್ಟ್ ಸ್ಲೀವಲ್ಲೇ ಡಿಸೈನ್ ಮಾಡಿದ್ದೀನಿ ನಾನಿದು. ನೋಡಿ, ಇದು ಬಾರ್ಡ್ರಲ್ಲೇ ಮಾಡಿದ್ದೀನಿ ನಾನು ಇದನ್ನು. ಸ್ಲೀವ್ ನೋಡಿ ಈ ಥರ ಬರುತ್ತೆ, ಮೂರು ಲೀಫ್ ಥರ ಬರುತ್ತೆ ಇದು ಉದ್ದಕ್ಕೆ. ಕಲರೂ ಚೆನ್ನಾಗಿತ್ತು. ಇದು ಒಂದು ಲೈಟ್ ಬ್ಲೂ ಕಲರಲ್ಲಿ ಲೈಟು ಆನಂದ ಕಲರ್ ಬ್ಲೌಸ್ ಪೀಸ್ ಇತ್ತು. ಇದು ತುಂಬ ಚೆನ್ನಾಗಿತ್ತು. ಇದು ಕಸ್ಟಮರು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡೋದ್ರು ಇದು. ಅಂದರೆ ಕಸ್ಟಮರು ನಮಗೆ ಸ್ವಲ್ಪ ಪ್ಯಾಚ್ ವರ್ಕ್ ಡಿಸೈನ್ಸ್ ಸ್ವಲ್ಪ ಜಾಸ್ತಿ ಕೊಡ್ತಾರೆ ನೋಡಿ, ಈ ಥರ ಬರುತ್ತೆ. ಇದು golden colour blouse piece sari ಇದು. ಅವರು ನಮಗೆ sleeveless blouse piece, sleeveless blouse ಬೇಕು, ಮತ್ತು ಕಪ್ಸ್ ಹಾಕಿ ತುಂಬ ಬ್ರಾಡ್ ಇಡೀ ಬ್ಯಾಂಡ್ ಹಿಂದೆಗಡೆ ಒಂದು 2-2.5 ಇಂಚ್ ಅಷ್ಟೇ ನನಗೆ ಬಟನ್ಸ್ ಹಾಕ್ಕೊಡಿ ಅಂತ ಹೇಳಿದರು. ನೋಡಿ, ಬಟನ್ಸ್ ಹಾಕಿ ಇಟ್ಟಿದ್ದೀನಿ. ಇದು ಮುಂದೆಗಡೆ ಕಪ್ಸ್ ಹಾಕಿದೆ ಇದು. ಇದು ನಮ್ಮ ತಂಗಿದೆ ಬ್ಲೌಸ್ ಇದು. ಅವಳು ಸಹ ಸೇಮ್ ಕಲಂಕಾರಿ ಬ್ಲೌಸ್ ಪೀಸು ರಾಮ ಗ್ರೀನ್ ಕಲರಲ್ಲಿ. ನಾನು ಅವಳು ಸೇಮು ಇದೇ ಥರನೇ ಹೊಲ್ಕೊಂಡಿದ್ದೀರಿ ನಾವು. ಅವ್ರಿಗೂ ಸ್ಲೀವಿಗೆ ನೆಟ್ ಹಾಕಿದ್ದೀನಿ, ಬ್ಯಾಕು ನೆಟ್ ಹಾಕಿದ್ದೀನಿ. ಇದು ಆದರೆ ಕಲರ್ ಇದು ತುಂಬ, ಅದಕ್ಕಿಂತ ಇದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಫುಲ್ಲು ರೆಡಿ ಆದಮೇಲೆ ಒಂದು ಫಂಕ್ಷನ್ ಇದೆ, ಫಂಕ್ಷನ್ಗೆ ವೇರ್ ಮಾಡಿಕೊಂಡು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಸ್ಲೀವ್ಗೆ ಅದೇ ಥರ ಕೊಟ್ಟಿದ್ದೀನಿ ನೋಡಿ. Half collar jeans collar ಇದು. ಜೀನ್ಸ್ ಕಾಲರ್ಗೇನು ಶೈನಿಂಗ್ ಕೊಡಿಲ್ಲ, ಪ್ಲೈನ್ ಬಟ್ಟೆ ಇತ್ತು ಅದೇ ಕಲರಲ್ಲೇ, ಅದೇ ಥರನೇ ಮಾಡಿದ್ದೀನಿ ನೋಡಿ. ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ನೋಡಿ. Thank you.